ಮೇಡಮ್, ನೀವೊಬ್ಬರು ಹೆಣ್ಮಗಳು. ಎಲ್ಲರೂ ಕೂಡ, ಎಲ್ಲ ರಾಜಕಾರಣಿಗಳು ಕೂಡ ನಿಮ್ಮ ವಿರುದ್ಧ ಹೇಳಿಕೆಯನ್ನು ಕೊಡ್ತಾರೆ, ನಿಮ್ಮನ್ನು ತೇಜೋವಧೆ ಮಾಡ್ತಾರೆ, ನಿಮಗೆ ತುಂಬ ಮನಸ್ಸಿಗೆ ನೋವಾಗುವಂಗೆ ಟ್ರೋಲ್ ಮಾಡ್ತಾರೆ, ಹೇಳಿಕೆಗಳನ್ನ ಕೊಡ್ತಾರೆ. ಹಾಗೆಲ್ಲ ಅವರು ಎಲ್ಲೋ ಒಂದ್ಸರಿ ವೈಯಕ್ತಿಕ ವಿಚಾರದಲ್ಲಿ ನಿಮ್ಮ ಬಗ್ಗೆ ಅವಹೇಳನ ಮಾಡಿದಾಗ ನಿಮಗೆ ಏನು ಅನ್ಸುತ್ತೆ ಆ ಸಂದರ್ಭದಲ್ಲಿ?
ಆಸ್ ಅ lakshmi hebbalkar ಅನ್ನೋದಕ್ಕಿಂತ lakshmi hebbalkar ತಾಯಿಯಾಗಿ, ನಾನೊಬ್ಬ ಮಗಳಾಗಿ, ಒಬ್ಬ ತಂಗಿಯಾಗಿ, ಒಬ್ಬ ಹೆಂಡತಿಯಾಗಿ ಬೇಜಾರಾಗುತ್ತೆ. ಅದರಲ್ಲೂ ಈಗ ಅತ್ತೆ ಆಗಿದ್ದೀನಿ, ಈಗ ಬೇಜಾರಾಗುತ್ತೆ. ಯಾಕಂದ್ರೆ ಪಾಲಿಟಿಕ್ಸ್ನಲ್ಲಿ ಎಲ್ಲ ಸಹಜ. ಸೀತೆಯನ್ನು ಬಿಡಲಿಲ್ಲ, ಸಾವಿತ್ರಿಯನ್ನ ಬಿಡಲಿಲ್ಲ, ಇಂದಿರಾ ಗಾಂಧೀಜಿಯವ್ರಿಗೇನೆ ಆಪಾದನೆ ಮಾಡಿದ್ರು. ಆದರೆ ನಾವು ಸಮಾಜದಲ್ಲಿದ್ದಂಥ ಸಂದರ್ಭದಲ್ಲಿ ಅನೇಕ ಸಂಬಂಧಗಳನ್ನ ಇಟ್ಕೊಂಡು ಮುನ್ನಡೆಯುವಂಥ ಸಂದರ್ಭದಲ್ಲಿ ಎಲ್ಲೋ ಒಂಥರ ಮುಜುಗರ ಆಗುತ್ತೆ. ಆದ್ರೆ ಆ ಮುಜುಗರವನ್ನೇ ನಾನು ಮೆಟ್ಲು ಹಾಕಿಸ್ಕೊಂಡು ಹೋಗ್ತೀನಿ.
ಅಂದರೆ ನಿಮ್ಮ ಅವಮಾನವನ್ನೇ ಅದನ್ನ ಮೆಟ್ಲಾಗಿ ರಾಜಕಾರಣ ಮಾಡ್ತೀರಾ.
There is no other way. Is there any other way? There is no escaping. ಪಾಲಿಟಿಕ್ಸ್ನಲ್ಲಿ ಮುಂದೆ ಹೋಗೋದು ಒಂದೇ ದಾರಿ. ನೀನು ಸೋತ್ರು ಆಯ್ತು, ನೀನು ಗೆದ್ರು ಆಯ್ತು. ಹಿಂದೆ ಬರೋಕೇನಿದೆ? ಇಷ್ಟು ಶ್ರಮವನ್ನ ಇನ್ವೆಸ್ಟ್ ಮಾಡಿರ್ತೀವಿ, ಇಷ್ಟು ಟೈಮನ್ನ ಇನ್ವೆಸ್ಟ್ ಮಾಡಿರ್ತೀವಿ, ಇಷ್ಟು ಇಂಟ್ರೆಸ್ಟನ್ನ ಇನ್ವೆಸ್ಟ್ ಮಾಡಿರ್ತೀವಿ. ಸೊ ಪಾಲಿಟಿಕ್ಸ್ನಲ್ಲಿ ಇದ್ದವರು ನಾವು ಗೆಲ್ಲಬೇಕೇ ಹೊರತಾಗಿ ಸೋತು ಮನೆಗೆ ವಾಪಸ್ ಹೋಗ್ಬಾರ್ದು.
ನಿಮ್ಮ ವಿರುದ್ಧ ಬ್ಯಾಡ್ ಕಮೆಂಟ್ ಮಾಡೋರಿಗೆ ಒಬ್ಬ ಹೆಣ್ಣು ಮಗಳಾಗಿ, lakshmi hebbalkar ಆಗಿ, MLA ಆಗಿ ಅವರಿಗೆ ಒಂದು ಸ್ಪಷ್ಟವಾದ ಎಚ್ಚರಿಕೆ ಸಂದೇಶವನ್ನು ಏನು ಕೊಡ್ತೀರಾ?
ನೋಡಿ, ನನಗೆ ಸಿಟ್ಟು ಬಹಳ ಕಡಿಮೆ ಬರುತ್ತೆ. ಜನರಿಗೇನು lakshmi hebbalkar ಜೋರು, ಸಿಟ್ಟು ಭಾರಿ ಜೋರು, ಹಾಗೆ ಹೀಗೆ ಅಂತ ಖಂಡಿತವಾಗ್ಲು. ಆದ್ರೆ ನನ್ನ ವಿರುದ್ಧ ಟ್ರೋಲ್ ಮಾಡೋರ್ಗೆ, ನನ್ನ ವಿರುದ್ಧ ಕಮೆಂಟ್ ಮಾಡೋರ್ಗೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಕೇಳಿದ್ದು ನೋಡಿದ ತಕ್ಷಣನೇ ಏನೋ ಮೊಬೈಲ್ ಕೈಯಲ್ಲಿದೆ, ಟೈಪ್ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹ್ಯಾಬಿಚುವಲ್ ಆಗಿ ಹ್ಯಾಬಿಟ್ ಅಂತ ಅದನ್ನ ನೀವು ಇದನ್ನ ಮಾಡಬಾರ್ದು. ನೀವು ಪ್ರಮಾಣಿಸಿ ನೋಡ್ಬೇಕು. ಒಂದು ವ್ಯಕ್ತಿಯ ವ್ಯಕ್ತಿತ್ವ ಇದ್ರಿಂದ ಬಂದಿದೆ, ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವರೆಷ್ಟು ಕಷ್ಟಪಟ್ಟಿದ್ದಾರೆ. ಸಿ ಹೆಂಗಾಗುತ್ತೆ ಬ್ರದರ್, ಕುಂಬಾರನ್ಗೆ ವರುಷ, ಡೊನ್ನೆಗೆ ನಿಮಿಷ. ನಾವು ನಮ್ಮ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳೋಕೆ ನಮಗೆ 20-22 ವರ್ಷ ಬೇಕಾಯ್ತು. ಟೈಪ್ ಮಾಡೋಕ್ಕೆ 2 ಸೆಕೆಂಡ್ 3 ಸೆಕೆಂಡ್. ಆದ್ರೆ ಅದ್ರ ಹಿಂದಿನ ಪರಿಶ್ರಮ ಅದನ್ನ ವಿಚಾರ ಮಾಡಿ ಅಂತ ನನ್ನ ವಿರುದ್ಧ ಟ್ರೋಲ್ ಮಾಡೋರ್ಗೆ ವಿನಂತಿಯನ್ನ ಮಾಡ್ತೀನಿ. ಯಾಕಂದ್ರೆ ಅವರು ಅದೃಶ್ಯ, ಅವರು ನಮ್ಮ ಕಣ್ಣೆ ಕಾಣಲ್ಲ.
ಅವ್ರಿಗೂ ಹೇಳ್ತೀರಾ, ನಿಮ್ಮ ಮನೇಲೂ ನಿಮ್ಮ ಅಮ್ಮ ಇದ್ದಾರೆ, ತಂಗಿ ಇದ್ದಾರೆ, ಅಕ್ಕ ಇದ್ದಾರೆ, ಅತ್ತಿಗೆ ಇದ್ದಾರೆ.
100% ಅವ್ರ ತಾಯಿ ಇದ್ದಾರೆ, ಹೆಂಡತಿ ಇದ್ದಾಳೆ, ಮಗಳಿದ್ದಾಳೆ, ತಂಗಿ ಇದ್ದಾಳೆ. ಸೊ ಟೈಪ್ ಮಾಡ್ಬೇಕಾದ್ರೆ ಬಹಳಷ್ಟು ಜವಾಬ್ದಾರಿಯಿಂದ ಮಾಡಬೇಕು. ಯಾಕಂದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬರೀ ನನಗೊಬ್ಬಳಿಗೆ ಇಲ್ಲ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಎಲ್ಲರಿಗೂ ಇದೆ. ಸೊ ಆ ರೆಸ್ಪಾನ್ಸಿಬಿಲಿಟಿನ ನೋಡ್ಕೊಂಡು ಮಾಡಿ ಅಂತ ಹೇಳಿ.